ಹೆರಿಗೆ ವೇಳೆ ಶಿಶುವಿನ ಕಾಲು ಮುರಿದಿರುವ ಘಟನೆ ಕುಷ್ಟಗಿಯ ತಾಲೂಕು ಆಸ್ಪತ್ರೆಯಲ್ಲಿ ನಡೆದಿದೆ. ಶಿಶುವಿನ ಕಾಲು ಮುರಿಯಲು ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಎಂದು ಶಿಶುವಿನ ಪಾಲಕರು ಹಾಗೂ ಕರ್ನಾಟಕ ಭೀಮಸೇನಾ ಸಮಿತಿಯ ಕಾರ್ಯಕರ್ತರು ಸ್ತ್ರೀರೋಗ ತಜ್ಞೆ ಚಂದ್ರಕಲಾರ ವಿರುದ್ಧ ಪ್ರತಿಭಟನೆ ನಡೆಸಿದರು. ತಾಲೂಕಿನ ಕೆ ಬೋದೂರು ತಾಂಡದ ಶಿಲ್ಪಾ ರಾಠೋಡ್ ಎನ್ನುವವರ ಹೆರಿಗೆಯಾಗಿತ್ತು. ಆಸ್ಪತ್ರೆಯ ಸ್ತ್ರೀರೋಗ ತಜ್ಞೆ ಚಂದ್ರಕಲಾ ಸಿಸೇರಿಯನ್ ಮೂಲಕ ಹೆರಿಗೆ ಮಾಡಿಸಿದ್ದರು. ಇಂತಹ ಪ್ರಕರಣಗಳಲ್ಲಿ ಹೆಚ್ಚಿನ ಚಿಕಿತ್ಸೆಗೆ ಸರ್ಕಾರಿ ಆಸ್ಪತ್ರೆಗೆ ಶಿಫಾರಸು ಮಾಡಬೇಕೆಂಬ ನಿಯಮ ಇದ್ದರೂ ಇಳಕಲ್ನ ಖಾಸಗಿ ಆಸ್ಪತ್ರೆಗೆ ಶಿಫಾರಸು ಮಾಡಿರುವ ವೈದ್ಯೆ ಚಂದ್ರಕಲಾ ವಿರುದ್ಧ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಕೆಎಸ್ ರೆಡ್ಡಿ ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಿದ್ದಾರೆ.
Sir, unexpected sir.
Sir, phone number ಇದೆ.
ಅನಸ್ತೀಶಿಯಾ ಕಾಂಪ್ಲಿಕೇಶನ್ ಎಷ್ಟೊಂದು ಸಫರ್ ಆಗಿದೀವಿ ಸರ್ ನಾವು.
ಕೇಳೋ ಅಧಿಕಾರ ಅವ್ರಿಗೆ ಐತಿ.
ಸರ್, ಕೇಳಿ ಸರ್, ಏನ್ ಆಕ್ಷನ್ ತಗೋತಾರೋ ತಗೊಳ್ಳಿ ಸರ್. ಸರ್, ತಗೊಳ್ಳಿ ಸರ್, ಸಾಕು ಸರ್, ಸಾಕು, ತಗೊಳ್ಳಿ ಸರ್. ಸರ್, ನಾನು
ನಾವು ಕೇಳಿದಿಷ್ಟೇ ಸರ್, ನಾವು ಕೇಳಿದಿಷ್ಟೇ ಸರ್.
ನಾಳೆ ನಾನು ಇದೇ
ಆಗಿದ್ದೇನು ನಿಮ್ಮ ಹತ್ರ ಮಾತಾಡಬೇಕು ಅಂತ ಕೇಳಿದ್ವಿ ನಾವು. ಅದು ಇಷ್ಟು ಇಷ್ಟು ಮಾಡಿ
ಸಾರ್ವಜನಿಕರಿಗೆ ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ ಇವರು?
ಸರ್, ಏನ್ ಆಕ್ಷನ್ ತಗೋತಾರೋ ತಗೊಳ್ಳಿ ಸರ್. ಸರ್, ತಗೊಳ್ಳಿ ಸರ್, ಸಾಕು ಸರ್, ಸಾಕು, ತಗೊಳ್ಳಿ ಸರ್. ಸರ್, ನಾನು
ನಾವು ಕೇಳಿದಿಷ್ಟೇ ಸರ್, ನಾವು ಕೇಳಿದಿಷ್ಟೇ ಸರ್.
ಅಂದ್ರೆ ನಾಳೆ ನಾನು ಇದೇ
ಆಗಿದ್ದೇನು ನಿಮ್ಮ ಹತ್ರ ಮಾತಾಡಬೇಕು ಅಂತ ಕೇಳಿದ್ವಿ ನಾವು. ಅದು ಇಷ್ಟು ಇದ್ದಿದ್ದು ಇಷ್ಟು ಮಾಡಿ ದೂರ.
ಸಾರ್ವಜನಿಕರಿಗೆ ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ ಇವರು?
ಸರ್ವೆ ಅಲ್ಲ ಮೇಡಮ್, ನಮ್ಮ
ಇದೇ ಈಗ ಆ ಹುಡುಗನ ಕಾಲು ಇದೆ ಫ್ರಾಕ್ಚರ್, ಹುಡುಗಿ ಕಾಲು ಫ್ರಾಕ್ಚರ್ ಅಂತ ಅವ್ರ ಅಪ್ಪಗೂ 1600 ರೂಪಾಯಿ ಹೇಳಿ ನೀವು ಕರೆಕ್ಟ್ ಈಗ ಫೋನ್ ಮಾಡಿ ಕರ್ಸು.
ಅವ್ರ ಹತ್ರ ಇಸ್ಕೊಂಡಿಲ್ಲ ನಾವು.
ಈಸ್ಕೊಂಡಿಲ್ಲ, ಹೇಳಿರಲ್ಲ 16 ರೂಪಾಯಿ ಕೊಡ್ಬೇಕಂತ.
ಇಸ್ಕೊಂಡು
ಏ ಕರ್ಸ ಕರ್ಸು ಕರ್ಸು, ಇಲ್ಲೇ ಗೊತ್ತಾಗುತ್ತ ನೀವೇನು ಹೇಳಿರೋ ಹೇಳಿಲ್ಲ. ಹಾ, ಕರೆನ.
ದುಡ್ಡು ಇಸ್ಕೊಂಡಿದ್ದೀನಿ ಅಂತ ಕೇಳಿ, ನಾನು ಕೇಳಿ.
ಮೇಡಮ್, ಆ ಮಗು ಹಿಂಗಾಗಿದೆ, ಏನ್ ಮಾಡ್ಬೇಕಂತ ಕೇಳಿದ್ರ ನೀವೇನ್ ಮಾಡ್ಕೊಂತೀರಿ ಮಾಡ್ಕೋರಿ, ಕಂಪ್ಲೇಂಟ್ ಮಾಡ್ರಿ ಅಂತ ಹೇಳ್ತೀರಾ?
ನೀವ್ ಹೇಳಿ.
ನಿಮ್ಮಲ್ಲಿ ಹಿಂಗಾದ್ರೆ ಇದೇ ಹೇಳ್ತೀರಾ?
ನಾವ್ ಹೇಳಿಲ್ವಾ, ನೀವ್ ಹೇಳಿಲ್ವಾ?
ನೀವೇನಂದ್ರಿ?
ಮೇಡಮ್, ನಾನ್ ಕೇಳಿದ್ದೇನೆ.
ರೀ, ಹೆಣ್ಮಕ್ಳು ಹತ್ರ ನೋಡಿ, ನೀವೇನಂದ್ರಿ?
ಮೇಡಮ್, ಹೆಣ್ಮಕ್ಳ ಹತ್ರ ನಾವು ರಿಕ್ವೆಸ್ಟ್
ಅಲ್ಲ, ಒಂದ್ ನಿಮಿಷ ಅಪ್ಪ.
ಹಾ, ಹೇಳಿ ಮೇಡಮ್.
ತಡೀರಿ, ಒಂದ್ ನಿಮಿಷ. ನಾವು ಕೂಲಾಗಿ ಮಾತಾಡಕತ್ತೀವಿ, ರ್ಯಾಶ್ ಆಗಿ ಮಾತಾಡಕತ್ತೀವಿ.
ಮಾತಾಡಿ, ಮಾತಾಡಿ.
ನೀವೇನ್ ಯಾವ ತರ ಮಾತಾಡಿದ್ರಿ ಅಂತ ಎಲ್ಲ ನಮ್ಮ ಹತ್ರ ಇದಾವೆ. ನೀವೇನ್ ಮಾತಾಡಿದ್ರಿ, ಹೆಂಗ್ ಮಾತಾಡಿದ್ರಿ?
ಮಾತಾಡಿ. ಆಯ್ತಪ್ಪ, ಏನ್ ಮಾಡ್ತೀರಾ ಮಾಡ್ಕೊಳ್ಳಿ.
ಹಾ?
ಏನ್
ಅಂದ್ರೆ ಏನಾದ್ರು ಮಗು ಸತ್ತೋಗ್ಲಿ ಏನ್ ಮಾಡ್ತಾರೆ?
ನನಗೆ ಏನ್ ಮಾಡ್ತೀರಾ ಮಾಡಿ.
ಅಲ್ಲ ಮೇಡಮ್.
ಟ್ರಾನ್ಸ್ಫರ್ ಮಾಡಿಸ್ತೀರಾ ಮಾಡಿಸಿ.
ಮೇಡಮ್, ಹೋಗ್ಲಿ.
ನನಗೆ ಕಂಪ್ಲೇಂಟ್ ಕೊಡ್ತೀರಾ ಕೊಡಿ.
ಸರಿ ಮೇಡಮ್, ನಾವು ಕಂಪ್ಲೇಂಟ್ ಕೊಡೋದು ಸತ್ತೋಗ್ಲಿ.
ಮೇಡಮ್, ನಿಮ್ ತಪ್ಪು ಅಲ್ರಿ, ನಿಮ್ ತಪ್ಪು ಮಾಡಕತ್ತೀರ
ರೀ, ನಾನು ತಪ್ಪು ಮಾಡಿದ್ದೀನಿ ಅಂದ್ರೆ ನಂಗೆ ಕ್ಷಮೆ, ನನಗೆ ಬೇಕಾದ್ರೆ ಕಂಪ್ಲೇಂಟ್ ಎಲ್ಲ ನಮ್ಮ ಆಫೀಸಿಗೆ ಕೊಡಿ, ಇದು ಡೈರೆಕ್ಟರೇಟಿಗೆ ಕೊಡಿ, ಎಲ್ಲ.
ಸರಿ ಮೇಡಮ್, ಆ ಮಗು ಏನಾಗ್ಲಿ ಕಂಪ್ಲೇಂಟ್ ಕೊಟ್ರೆ ಕೊಡ್ರಿ, ಏನಾರು ಮಾಡ್ಕೊಂಡು ಅಂತ ಹೇಳ್ತೀರಾ?
ಮಗು ನನ್ನ ಜವಾಬ್ದಾರಿ.
ಮತ್ತೆ?
ಜವಾಬ್ದಾರಿ ಇದ್ದೀವಿ.
ಅಂದ್ರೆ ಈ ತರ
ಒಂದ್ ನಿಮಿಷ.
ನಾನು ಎಷ್ಟರ ಪೇಷಂಟ್ ಯಾರು ಮಾಡಿಲ್ಲ ನನ್ನ ಜೀವನದಲ್ಲಿ.
ಕೂಲಾಗಿರ್ರಿ.
300 ಡೆಲಿವರಿ ಮಾಡ್ತೀನಿ, 300 ಡೆಲಿವರಿ ಮಾಡ್ತೀನಿ.
ಒಂದ್ ನಿಮಿಷ, ಕೂಲ್ ಆಗಿರ್ರಿ, ಯಾಕೆ
ಎಲ್ಲ BP ಇದ್ರು ಮಾಡಿದ್ದೀನಿ. ನಿಮ್ದೇ ಒಂದು BP
ಇದು ಇದು ಅಲ್ಲ, ನೀವು ಮಾಡಿದ್ದು ಇದು ಅಲ್ಲ.
ಇದು ಹೌದಲ್ಲ, ನೀವು ಮಾಡಿದ್ದು ತಪ್ಪಾಗಲ್ಲ ಇದು.
ರೀ, ರೀ, ಒಂದೊಂದ್ಸಲ ಎಟ್ಬೇಕಾದ್ರೆ ಕೂಸಿಗೆ
ಇದೇ ತರ ಡೆಲಿವರಿ ಮಾಡ್ತೀರಾ?
ಅದೇ ಆಗೈತಲ್ಲ, ಅದಕ್ಕೆ ಏನಾರ ರೆಸ್ಪಾನ್ಸ್ ಮಾಡಿರಾ? ಏನ್ ರೆಸ್ಪಾನ್ಸ್ ಮಾಡಿರಾ?
ಟ್ರೀಟ್ಮೆಂಟ್ ಕೊಡ್ಸಿದೀನಿ ಒಳ್ಳೆ.
ಎಲ್ಲಿ ಕೊಡ್ಸಿದ್ರಿ? ಎಲ್ಲಿ ಕೊಡ್ಸಿದ್ರಿ?
ABRK ಐತೆ. ಅದಕ್ಕೆ ಮಹೇಶ್ವರಿ ಕಳ್ಸಿದ್ದೆ. ಕೊಪ್ಪಳ ಹೋದ್ರೆ
ಈಗ ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಅದಕ್ಕೆ ಪೇಮೆಂಟ್ ರೊಕ್ಕ ಏನು ಯಾರು ಖರ್ಚು ಮಾಡ್ಯಾರ?
ಕೊಟ್ರಿ, ನಾವು ಚೀಟಿ ಕೊಟ್ರಿ, ನಾನು ABRK ಮಾಡ್ಕೊಡ್ತೀನಿ ಅಂತಿದ್ದೀನಿ.
ಈಗ ಇದನ್ನ ಇವಾಗ ಹೇಳಕತ್ತೀರಲ್ಲ, ಅವಾಗ ಯಾಕೆ ಹೇಳಿಲ್ಲ ಇದನ್ನ?
ರೀ, ಅವ್ರಿಗೆ ರೀ, ಅದನ್ನೇ ಹೇಳ್ ಕಳ್ಸಿ.
ಅವಾಗ ಯಾಕೆ ಹೇಳಿಲ್ಲ? ಯಾರು ಹೇಳಿರಿ ನೀವು?
ಚೀಟಿ ಕೊಟ್ಟಿದ್ದೀನಿ ಅವ್ರಿಗೆ.
ಯಾರು ಹೇಳಿರಿ?
ಅವ್ರ ತಂದೆಗೆ ಹೇಳಿದ್ದೀನಿ, ಚೀಟಿ ಕೊಟ್ಟಿದ್ದೀನಿ. ABRK ಕ್ಲೀನಾಗಿ ಮಾಡ್ಕೊಳ್ಳಿ ಸರ್. ನಾನು ABRK free ಐತಪ್ಪ, ಅದಕ್ಕೆ ಕಳಿಸ್ತಾ ಇದ್ದೀನಿ.
ಈಗ ನಮ್ಮ ಮುಂದೆ ಹೇಳಕತ್ತೀರಿ, ಇದನ್ನ ಅವ್ರಿಗೆ ಯಾಕೆ ಹೇಳಿಲ್ಲ ಅಂತ ಹೇಳಕತ್ತೀರಿ.
ದೇವ್ರ ಹೇಳಿದ್ದೀನಿ.
ಯಾರು ಹೇಳಿರಿ?
ಅವ್ರ ತಂದೆಗೆ ಹೇಳಿದ್ದೀನಿ.
ಯಾರಿಗೆ?
ಮತ್ತೆ ಇಲ್ಲೇ ಮಾತಾಡೋಣ ಬರ್ರಿ.
ಅಲ್ಲ, ಹೊರಗಡೆ ಬರ್ರಲ್ಲ. ಇಲ್ಲಿ ಪೇಷಂಟ್ ಎಲ್ಲ ಏನ್ ಪೇಷಂಟ್ ಏನಿಲ್ಲ ಇಲ್ಲಿ? ಹಾ? ಇಲ್ಲಿ ಪೇಷಂಟ್ ಎಲ್ಲ ಇದ್ದಾರೆ, ಅವ್ರು ತೊಂದ್ರೆ ಆಗಲ್ಲ.
ಏನ್ ತೊಂದ್ರೆ ಆಗ್ಲಿ?
ಅಂದ್ರೆ ನೀವು ಮಾಡಿದ್ರೆ ಸರಿ, ನೀವು ಮಾಡಿದ್ರೆ ಸರಿ ಎಲ್ಲದಕ್ಕೂ.
ABRK ಬರುತ್ತೆ.
ನೀವು ಇಷ್ಟೊತ್ತು ಯಾಕೆ ಹೋರಾಟ ಮಾತಾಡಿ, ಇಷ್ಟೊತ್ತು ಯಾಕೆ ಸೀರಿಯಸ್?
ರೀ, ಏನ್
ಸರ್, ನಾವೇನ್ ಮಾತಾಡಕತ್ತೀವಿ? ಇವ್ರು ಯಾಕ್ ಮಾತಾಡಕತ್ತಾರೆ?
ಅಲ್ಲಪ್ಪ, ನೀವು
ನಾವೇನ್ ಕೂಲಾಗಿ ಮಾತಾಡಕತ್ತೀವಿ, ಇವ್ರು ಯಾಕೆ ಜಾಸ್ತಿ ಮಾತಾಡಕತ್ತಾರ?
ಏನಿಲ್ಲ ಸರ್.
ಸರ್, ಇದು ಗಮನಕ್ಕೆ ಬಂತ, ನಿಮ್ ಗಮನಕ್ಕೆ ಬಂದತ್ರಿ ಸರ್? ಇದು ನಿಮ್ ಗಮನಕ್ಕೆ ಬಂದತ್ತ ಸರ್?
ನೀವು ಫೋನ್ ಮಾಡಿದ ರಾತ್ರಿ?
ರಾತ್ರಿ ನಾನು ಈಗ
ಇವಾಗ
ಅವತ್ತು ರಾತ್ರಿ ಫೋನ್ ಮಾಡಿದ್ದೆ ನನಗೆ.
ನಮ್ಮೂರು.
ನಮ್ದು ಮೆಂಬರ್ ಇತ್ತು, ನಮ್ಮ ಭೀಮಣ್ಣ ಕರಿ.
ಸರ್, ಆಗ್ಲೇ ರೆಫರ್ ಮಾಡಿದ್ವಿ. ನಾನು ಯಾಕಾರ ಮಾಡಕ್ ಹೋಗಿದ್ವು, ಕಾಲ್ ಆಗ್ಲೇ ಕಾಣ್ತಾ ಇತ್ತು, ಎಕ್ಸ್ಟೆಂಡೆಡ್ ಇತ್ತು ಸ್ವಲ್ಪ. ಎಕ್ಸ್ಟ್ರಾಕ್ಷನ್ ಆಗ್ಬೇಕಾದ್ರೆ ಸ್ವಲ್ಪ ಇದಾಯ್ತು. ನನಗೆ ಡೌಟ್ ಬಂದು ABRK ಮಾಡಕ್ ಹೋಗ್ರಿ ಅಂತ ಮಹೇಶ್ವರಿ ಕಳ್ಸಿದ್ದು. ಸ್ಲ್ಯಾಬ್ ಹಾಕಿ NR ಪಾಟೀಲ್ನಲ್ಲಿ ಸ್ಲ್ಯಾಬ್ ಹಾಕಿ ಕಳ್ಸಿದೆ. ಅವ್ರಿಗೆ ABRK ಮಾಡ್ಕೊಡ್ರಿ ಅಂದ್ರೆ ಮಾಡ್ಕೊಡ್ಲಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ ಸರ್? ಲೆಟರ್ ಕೊಟ್ಟಿದ್ದೆ.
ಸರ್, ನಾನು ಕೇಳಿದೆ.
ಇಲ್ಲ, ಶ್ರೀನಿವಾಸ್ ಡಾಕ್ಟರ್ಗೆ.
ನೀವು ಪ್ರೈವೇಟ್ ಹಾಸ್ಪಿಟಲ್ ಯಾಕೆ ಕಳ್ಸಿದ್ ಮೇಡಮ್?
ರೀ, ABRK accredited ಇದೆ.
ಮೇಡಮ್, ನೀವು ಕೂಲಾಗಿ ಮಾತಾಡ್ರಿ first.
Sir, ಅಲ್ಲ ಮೇಡಮ್, ನೀವು
ಸರ್, ಇವರು ಇಷ್ಟು ರ್ಯಾಶ್ ಮಾತಾಡಕತ್ತಾರ ಸರ್. ಫೋನ್ ಮಾಡಿದ್ರೆ ಏನಂತಾರೆ? ಏನ್
ನಾವೇನ್ ಮಾತಾಡಕತ್ತೀವಿ?
ರೆಕಾರ್ಡಿಂಗ್ ಐತಿ ಸರ್, ನಮ್ಮ ಹತ್ರ ರೆಕಾರ್ಡಿಂಗ್ ಐತಿ.
ಏನಂತಾರೆ ಸರ್? ಕಂಪ್ಲೇಂಟ್ ಮಾಡ್ತಾರೆ, ಮಾಡಿ ಹೋಗಿ.
ಮಾಡೋರು ಏನ್ ಮಾಡ್ತೀವಿ ಮಾಡೋರು ಅಂತಾರ ಸರ್. ಮತ್ತೆ ಇವ್ರು ರೆಸ್ಪಾನ್ಸಿಬಿಲಿಟಿ ತಗೊಳ್ಳಿಲ್ಲ ಅಂದ್ರೆ ಮತ್ತೆ ಯಾರು ಕೇಳ್ಬೇಕು ಸರ್ ನಾವು?
ಮಾಡ್ಲಿ ಸರ್.
ನೋಡ್ರಿ ಈಗ, ನೋಡ್ರಿ, ನಿಮ್ಮ ಮುಂದೆ ಹೆಂಗ್ ಮಾತಾಡ್ತಾರೆ ನೋಡಿ ಸರ್ ನೀವೇ.
ಮಾಡ್ಲಿ ಸರ್, ನಾನು
1600 ರೂಪಾಯಿ ದುಡ್ಡು ತಗೊಳಕತ್ತಾರ ಒಂದು ಪೇಷಂಟ್ ಅಂತ. ಪ್ರೂಫ್ ಐತಿ ಸರ್. ಈಗ ಬರ್ರಿ, ವಾಡಿಗೆ ಹೋಗ್ ಬರ್ರಿ, ಈಗ ವಾಡಿಗೆ ಹೋಗ್ ಬರ್ರಿ.
ನೀವು ಎಷ್ಟು ಮಂದಿ ಹೇಳಿ ಮೇಡಮ್?
ಈಗ ಬರ್ರಿ ಸರ್, ವಾಡಿಗೆ ಹೋಗಿ ದುಡ್ಡು ಇಸ್ಕೊಳಕತ್ತಾರ.
ತಗೊಂಡಿಲ್ಲ ಇಲ್ಲ, ನಾವು ನಮ್ಮ ಪ್ರೂಫ್ ಬೇಕಾದ್ರೆ ಕೊಡ್ತೀವಿ.
ಸುಮ್ಮನೆ ಅವೆಲ್ಲ ಬಿಡಪ್ಪ. ಇದು ಮಗುದ್ ಏನಂತ?
ಸರ್, ಅದು ಮಗು ಇಲ್ಲಿ ಆಪ್ಷನ್ ಇದು.
ಸರ್, ಅವ್ರಿಗೆ BP 195 ಐತೆ ಸರ್. ಹಾಗೆ NR Patil ಅವರು ಸ್ಲ್ಯಾಬ್ ಹಾಕಿ ಕಳ್ಸಿದ್ದಾರೆ ಸರ್. ಅವ್ರು ಮಾತಾಡಿದ್ರು ಅವರು.
ಮಗು ಬಂದಿದೆ
ಮಾನ್ಯ ಬೆಳಗ್ಗೆನೆ ಬಂದಿದೆ. ಮಗು ಸ್ಲ್ಯಾಬ್ ಹಾಕಿ ಕಳ್ಸಿದೆ. ಇಷ್ಟು ದಿವಸ ಬಿಟ್ಟು ಈಗ ಇವ್ರು ಫೋನ್ ಮಾಡಿ ಮಗು ಹಿಂಗಾಗಿದೆ.
ಅವತ್ತಾಯ್ತು, 4 ದಿನ ಆಯ್ತು ಅದಾಗಿ.
ನಾವು ಯಾರಿಲ್ಲ ಸರ್, ಅವರು ಪಾಪ ಬಡವರು, ಒಬ್ರು ಮಾತಾಡೋಣ.
ಅವ್ರು ಮಾತಾಡೋರಿಲ್ಲ, ಕೇಳೋರಿಲ್ಲ, ಹೇಳೋರಿಲ್ಲ. ಅಂದ್ರೆ ಇಲ್ಲಿ ಗುಂಡ್ರುಗಳು ಯಾರು ಏನ್ ಮಾಡಿದ್ರು ನಡ್ಕೋಗ್ಬಿಡ್ತಾರೆ. ಅಲ್ಲ, ಹಂಗಿರಲ್ಲ ಸರ್. ಅಲ್ಲ, ಬಂದಿಲ್ಲ.
ಸರ್, ರೆಸ್ಪಾನ್ಸ್
ಮೇಡಮ್, ಬಡವರಿಗೆ ನೀವು ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ ಯಾರು ಮಾಡ್ಬೇಕು?
ರೀ, ABRK ಐತೆ ಅಂದ್ರೆ ಮಹೇಶ್ವರಿ ಕಳ್ಸಿದ್ರಿ.
ಹೌದ್ರಿ, ನೀವು
ಆಯುಷ್ಮಾನ್ ಭಾರತದಲ್ಲಿ ನನ್ನ ABRK ಬೇಗ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ ಕಳ್ಸಿದ್ದೀನಿ.
ಮೇಡಮ್, ಅದು ಬೇಡ.
ಏನೇನ್
ನೀವು ಜಿಲ್ಲಾ ಆಸ್ಪತ್ರೆ ಯಾಕೆ ಕಳ್ಸಿದ್ರಿ?
ಇಲ್ಲ, ಇಲ್ಲೇ ನಾವು ಪ್ರೈವೇಟ್ ಆಸ್ಪತ್ರೆ ಯಾಕೆ ಕಳ್ಸಿಲ್ಲ?
ABRK.
ಅದೇ ಆಪ್ಷನ್ ಕೊಡ್ರಿ.
ರೀ, ಆಯುಷ್ಮಾನ್ ಭಾರತ್ ಐತೆ, ಫ್ರೀ ಕೇಸಸ್ ನಮ್ಮ ಹಾಸ್ಪಿಟಲ್ಗಳನ್ನ ಆಯುಷ್ಮಾನ್ ಭಾರತದಲ್ಲಿ.
ಬೇಡ ಮೇಡಮ್, ನಮ್ಮ ಗೌರ್ಮೆಂಟ್ ಅಲ್ಲಿ ಕಳ್ಸ್ಕೊಡ್ರಿ.
ಪ್ರೈವೇಟ್ ಯಾಕೆ ಕಳಿಸ್ರಿ? ಅಥಾರಿಟಿ ಇದೆಯಾ?
ಹೌದು, ABRK ನಲ್ಲಿ, ಹೌದು.
ಕೊಡಿ, ಅಥಾರಿಟಿ ಲೆಟರ್ ಕೊಡಿ.
ಕೊಡಿ, ನಮ್ಮ ABRK ನಲ್ಲಿ ಆಯುಷ್ಮಾನ್ ಭಾರತ್ ಐತೆ.
ಅಥಾರಿಟಿ ಲೆಟರ್ ಕೊಡಿ. ನೀವು ಮಹೇಶ್ವರಿ ಕಳಿಸಿದ್ರಲ್ಲ ಅದು.
ಕೊಡ್ತೀನಿ.
ಅದು ನಿಮಗೆ ಕಳಿಸ್ಬೇಕಂತ ರೂಲ್ಸ್ ಐತೆ. ಅಥಾರಿಟಿ ನೀವು ಕಿಮ್ಸ್ಗೆ ಯಾಕೆ ಕಳಿಸಿಲ್ಲ ಮೇಡಮ್?
ಲೆಟರ್ ಬರ್ದು ಕಳ್ಸಿದೀನಿ, ಲೆಟರ್ ಬರ್ದು ಲೆಟರ್ ಬರ್ದು ಕಳ್ಸಿದೀನಿ, ಲೆಟರ್ ತಗೊಳ್ಳಿ. ಆ ಲೆಟರ್ ಬರ್ದು ಸರ್,
ನೀವು
ಎಷ್ಟು ಸಲ ಕಾಲ್ ಮಾಡೀನಿ ಸರ್, 8:15ರಿಂದ ಹಿಡಿದು 8:38ರವರೆಗೆ.
ಅದೇನ್ ಮಾಡ್ಕೊಂತಾರೆ?
ಸರ್, ಕಾಲ್ ಮಾಡಿದೆ ಸರ್, ಏನು ಮೇಡಮ್ ಹಿಂಗ ಅಂದ್ರಿ. ಏ, ನೀವೇನ್ ಮಾಡ್ಕೊಂತೀರಿ ಮಾಡ್ಕೋರಿ, ಕೇಸ್ ಮಾಡ್ತಾರೆ ಮಾಡ್ರಿ ಅಂತ ಹೇಳ್ತಾರೆ.
ಕಂಪ್ಲೇಂಟ್ ಕೊಡ್ತೀನಿ ಅಂದ್ರೆ ಕೊಡಿ ಅಂತ.
ನೋಡಿ.
ಕೊಡಿ ಸರ್, ಕೊಡಿ.
ಅಂದ್ರೆ ಮಗು ಸಾಯ್ಲಿ ಬೀಳ್ಲಿ, ನಿಮ್ಮನೇಲಿ ಮಗು ಇದ್ರೆ
ಉದ್ದೇಶ ಅಲ್ಲಮ್ಮ, ಅದು ಏನಾಗಿದೆ?
ಸರ್, ನಾವು ನೋಡಿ, ಇಂಟೆನ್ಷನ್ ಇರೋದು ನಮ್ಮದು ಆಗಿದ್ದೇನು?
ಬರ್ಲಿ ಸರ್.
ಏನಾಗೈತಿ, ಅದಕ್ಕೆ ರೆಸ್ಪಾನ್ಸ್ ಏನ್ ಮಾಡಿರಿ?
ನಾನು ಅಗ್ರ ಸರ್, ಕೊಡ್ಲಿ.
ಕೇಳಕ್ಕೆ ಬಂದಿರೋದು.
ಏ, ನೀವು ಹಗಲಿ ರಾತ್ರಿ ಮಾಡ್ತಾ ಇಲ್ಲ ಅಂತ ನಾವ್ ಹೇಳ್ತಾ ಇಲ್ಲ.
ಇಲ್ಲ ಸಾಕು.
ಮಾಡ್ಬೇಕು ಮೇಡಮ್, ನಿಮ್ ಡ್ಯೂಟಿ ಅದು.
ಪೇಷಂಟ್ ಅಂತ ನಿಮ್ಮ ಹತ್ರ ರೊಕ್ಕ
ಸರ್, ಒಂದ್ ನಿಮಿಷ ಇರಿ. ಇವ್ರು ಯಾಕೆ ಮಾಡಕತ್ತಾರೆ ಕೆಲಸ? ಹಗಲಿ ರಾತ್ರಿ ಇವ್ರು ಯಾಕೆ ಮಾಡಕತ್ತಾರೆ ಕೆಲಸ?
ಯಾಕೆ ಮಾಡಕತ್ತಾರಮ್ಮ?
ಯಾಕೆ ಮಾಡಕತ್ತಾರೆ?
ಸರ್ ಮಾಡಕತ್ತಿಲ್ಲ, ನೀವು ಅಷ್ಟೇ ಮಾಡಕತ್ತಿಲ್ಲ.
ಏನಾಯ್ತ್ರಿ?
ಅಲ್ಲ, ನಾವೇನು ಕೆಲಸನೇ ಮಾಡಿಲ್ಲ.
ಮೇಡಮ್.
ಮಾಡಿದ್ರೆ ಇದ್ಯಾಕೆ ಹಾಕಿದ್ರಿ? ಇದ್ಯಾಕೆ ಹಾಕಿದ್ದು ಮಾಡಿದ್ರೆ?
ಹೌದು, ಮಾಡೇ ಇಲ್ಲ.
ಏ, ಒಂದ್ ನಿಮಿಷ ತಡ್ಕೊಳ. ಪುಕ್ಸಟೆ ಮಾಡ್ತಾ ಇದ್ರ ನೀವು?
ಪೇಮೆಂಟ್ ತಗೊಂತಾ ಇಲ್ಲ.
ಪೇಮೆಂಟ್ 4:30.
ಸರ್ಕಾರ ನಿಮ್ಗೆ ಎಕ್ಸ್ಪೆಂಡಿಚರ್ ಎಲ್ಲ ಕೊಟ್ಟು, ಪೇಮೆಂಟ್ ಕೊಟ್ಟು, ಎಲ್ಲ ಕೊಟ್ಟು ನಾನು ಪುಕ್ಸಟೆ ಮಾಡ್ತೀನಿ ಅನ್ನೋ ಲೆಕ್ಕಕ್ಕೆ ಮಾತಾಡ್ತಾ ಇದ್ರಿ ನೀವು.
ಅಲ್ಲ, ನಾನು ಹಗಲು ರಾತ್ರಿ ಕೆಲಸ
ಹಗಲ ರಾತ್ರಿ ಯಾರಿಗೋಸ್ಕರ ಕೆಲಸ ಮಾಡ್ತಾ ಇದ್ರಿ? ಯಾರಿಗೋಸ್ಕರ ಕೆಲಸ ಮಾಡ್ತಾ ಇದ್ರಿ ನೀವು?
ಮೇಡಮ್, ನಿಮ್ಮನ್ನ ನೇಮಕ ಮಾಡೋದು ಸಾರ್ವಜನಿಕರು.
ಸಾರ್ವಜನಿಕರಿಗೋಸ್ಕರ
ನೇಮಕ ಮಾಡಿರೋದು ನಿಮ್ಗೆ. ನೀವು ಅದನ್ನೇ ಹೇಳ್ತೀರಿ, ನಾವು ಕೆಲಸ ಮಾಡಕತ್ತೀನಿ, ಕೆಲಸ ಮಾಡಕತ್ತೀನಿ ಅಂತ. ನಿಮ್ ಕರ್ತವ್ಯ ರೀ ಅದು. ನೀವು ಎದಕ್ಕೆ ನೇಮಕ ಮಾಡ್ರಿ ಮತ್ತೆ ಇಲ್ಲಿ? ಕೆಲಸ ಮಾಡಕ ನೇಮಕ ಮಾಡ್ರಿ ಇಲ್ಲ ನಿಮ್ಗ?
ಏ ಸುಣ್ಣಮ್ಮ.